ಹೌದು, ನಾವು ಡೆಲ್ಲಿಗೆ ಬಂದಾಗೆಲ್ಲ ನಮ್ಮ ಟೆಂಪಲ್ ಕಾಂಗ್ರೆಸ್ ಕಚೇರಿ ನಮ್ಗೆಲ್ಲ ಅವ್ರನ್ನ ಭೇಟಿ ಮಾಡಿ, ಜನರಲ್ ಸೆಕ್ರೆಟರಿ ಭೇಟಿ ಮಾಡಿ,
ಹಾಂ ಸರ್. ಹ್ಮ್.
ಅವ್ರಿಗೊಂದು ಇನ್ವಿಟೇಷನ್ ಕೊಟ್ಟು
ಏನಕ್ಕೆ ಸರ್?
ನಾವು ಬೆಂಗಳೂರಲ್ಲಿ ಭೂಮಿ ಪೂಜೆ ಮಾಡ್ತಾ ಇದೀವಿ. ಕಾಂಗ್ರೆಸ್
ಹೊಸ ಭವನ. ಹಾಂ.
ನೂರ್ ಕಚೇರಿ ಕಟ್ಟಕ್ಕೆಲ್ಲ ಸಿದ್ಧತೆ ಮಾಡ್ಕೊಡ್ತಾ ಇದೀವಿ.
ಹ್ಮ್.
ಇದೆಲ್ಲ ಅವ್ರಿಗೆಲ್ಲ ಸಿದ್ಧತೆ ಮಾಡ್ಕೊಡ್ತಾ ಇದಾರೆ ನಮ್ಮವ್ರಿಗೆಲ್ಲ. ಸೊ ಒಂದ್ ಹತ್ತು ದಿನ ನಂಗೆ ಟೈಮ್ ಕೊಟ್ಟು ಡೇಟ್ ಕೊಡಿ ಅಂತ ಹೇಳ್ಬಿಟ್ಟು ಅವ್ರು ಯಾವತ್ತು ಡೇಟ್ ಕೊಡ್ತಾರೋ ಅವತ್ತು ಪೂಜೆ ಮಾಡ್ತಾರೆ.
ಸರ್, ಪಾರ್ಟಿ ಡೆವಲಪ್ಮೆಂಟ್ಸ್ ಬಗ್ಗೆ ಏನಾದ್ರು ಮಾತಾಡಿ.
ಅವೆಲ್ಲ ಏನ್ ಮಾಡೋದು, ಅವ್ರಿಗೆಲ್ಲ ಕಂಪ್ಲೀಟ್ ಎಲ್ಲ ಗೊತ್ತಿದೆ.
ಹಾಂ ಸರ್.
ಸೊ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳಿಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದೀವಿ ಅಂತ ಹೇಳಿದೀವಿ.
ಹಾಂ. ಹ್ಮ್. ಹಾಂ.
ಅವರೆಲ್ಲ ಈಗ ಇಪ್ಪತ್ತೇಳನೇ ಅಸೆಂಬ್ಲಿ ಮುಗಿದ ತಕ್ಷಣ ಎಲ್ಲಾ ಮಿನಿಸ್ಟರ್ ಕಂಪಲ್ಸರಿ
ಹ್ಮ್. ಹ್ಮ್.
ಎಲ್ಲಾ ಅಸೆಂಬ್ಲಿ ಸೆಗ್ಮೆಂಟ್ಗೆ ವರ್ಕರ್ಸ್ ಮೀಟಿಂಗ್ ಮಾಡಬೇಕು. ಅದೆಲ್ಲ ವಿತ್ ರಿಪೋರ್ಟ್ ವಿತ್ ಫೋಟೋಸ್ ಎಲ್ಲ ಕೊಡ್ಬೇಕು, ಕಳಿಸಿ ಅಂತ ಹೇಳಿದ್ದಾರೆ. ಅದೆಲ್ಲ ಕಳಿಸ್ಕೊಡ್ತೀವಿ.
ಮತ್ತೆ ಇತ್ತೀಚೆಗೆ ಚರ್ಚೆಯಾದ ಅಧಿಕಾರ ಬದಲಾವಣೆ, ಹಸ್ತಾಂತರ, ಕುರ್ಚಿ ಬದಲಾವಣೆ
ಆ ಥರದ್ದು ಏನಾದ್ರು ಸರ್?
ಎಲ್ಲ ಅವೆಲ್ಲ ಅವೆಲ್ಲ ಸುದ್ದಿನೂ ಇಲ್ಲ, ಏನಿಲ್ಲ. ನಾವು ಅದ್ರ ವಿಚಾರಕ್ಕೆ ಹೋಗೋಣ.
ಅದೇನಾರು ಕೇಳಿದ್ರ?
ನಾವು ಅದ್ರ ಬಗ್ಗೆ ಯಾವ ವಿಚಾರನೂ ಮಾತಾಡಕ್ ಹೋಗಲ್ಲ. ನಮ್ದೇನಿದ್ರು ಮುಂದಕ್ಕೆ ಎಲೆಕ್ಷನ್ಸ್ ಎಲ್ಲ ಜಲ್ದಿ ಮಾಡಿ ಅಂತ ಹೇಳಿದ್ದಾರೆ. ಲೋಕಲ್ ಬಾಡಿ ಎಲೆಕ್ಷನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮಾಡ್ಬೇಕು ಅಂತ ಹೇಳಿದಾರ?
ಎಲೆಕ್ಷನ್ಸ್ ಜಲ್ದಿ ಮಾಡಿ ಅಂತ ಹೇಳಿದ್ದಾರೆ. ರಾಮನಗರ ಬದಲಾವಣೆ ಅದು ನಮ್ಮ ಸ್ಟೇಟ್ ಸಬ್ಜೆಕ್ಟು.
ಹ್ಮ್.
ಅವರು ಹೋಗಿ ಹೋಮ್ ಮಿನಿಸ್ಟರ್ಗೆಲ್ಲ ಹೋಗಿ ಕೆಲವರೆಲ್ಲ ಇಲ್ಲಿ ಮಿನಿಸ್ಟರ್ಗಳಿದಾರಲ್ಲ,
ಹಾಂ ಸರ್, ಅಂದ್ರೆ ಕುಮಾರಸ್ವಾಮಿ ಅವರು ಸರ್.
ಇನ್ಯಾರು ಅವರೆಲ್ಲ ಹೋಗಿ ಏನೋ ಪಾಪ ಪ್ರಯತ್ನ ಪಟ್ಟು ಏನೋ ಬರ್ಸಿದ್ದಾರೆ.
ಹಾಂ ಸರ್.
ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಪಾಸಿಟಿವ್ ಆಗಿ ಬರ್ದಿದ್ರು.
ಹ್ಮ್.
ಅವ್ರದ್ದೇನು ಕೇಳೋ ಅವಶ್ಯಕತೆನೂ ಇಲ್ಲ. ಇದು ನಮ್ಮ ಸ್ಟೇಟ್ ಸಬ್ಜೆಕ್ಟ್, ಇದು ನಮಗೂ ಕಾನೂನು ಗೊತ್ತಿದೆ.
ಹಾಂ ಸರ್. ಹಾಂ ಸರ್.
ಅದನ್ನ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕು ಮಾಡ್ತೀವಿ.
ಆಗುತ್ತೆ, ಹೆಸರು ಬದಲಾಗಿ ಆಗುತ್ತೆ.
ಒಳ್ಳೆ ಕಥೆ ಆಯ್ತಲ್ಲ.
ಹಾಂ ಸರ್.
ನೀವ್ ಹೆಸರು ಹಾಕಬೇಕಾದ್ರೆ ಒಂದು ಅಫಿಡವಿಟ್ ಮಾಡ್ಕೊಂಡು ಹೆಸರು ಬದಲಾವಣೆ ಮಾಡ್ಕೋಬೋದಂತೆ.
Cabinet decision.
ಹಾಂ ಸರ್.
ಆ ಈ ನಮ್ ಸ್ಟೇಟ್ ಸಬ್ಜೆಕ್ಟ್ ಅದು.
ಹಾಂ.
ಎಲ್ಲಿ ಅವರ ಅವರ ದ್ವೇಷದ ರಾಜಕಾರಣ ಯಾವ ರೀತಿ ನಡೆಸ್ತಾ ಇದ್ದಾರೆ ಅನ್ನೋದು ರಾಮನಗರದ ಮಹಾಜನತೆ ಮೇಲೆ ಯಾವ ರೀತಿ ಪದ ಇದು ಗದಪ್ರವಾಹ ಆಗ್ತಾ ಇದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ.
ಅಂದ್ರೆ ಸೆಂಟ್ರಲ್ದು ಒಂದು. ಹಾಂ ಸರ್.